ಅಪಘಾತಗಳಿಂದ ಕೆಎಸ್ಆರ್ಟಿಸಿಗೆ ವರ್ಷಕ್ಕೆ 100 ಕೋಟಿ ರೂಪಾಯಿ ನಷ್ಟ, ಆಕ್ಸಿಡೆಂಟ್ ತಡೆಗೆ ಹೊಸ ಪ್ಲಾನ್. ಕರ್ನಾಟಕದಾದ್ಯಂತ ಕೆಎಸ್ಆರ್ಟಿಸಿ ಬಸ್ಗಳು ಪ್ರತಿದಿನ ಒಂದಲ್ಲ ಒಂದು ಕಡೆ ಅಪಘಾತಕ್ಕೆ ಈಡಾಗ್ತಾನೆ ಇದೆ. ಇದರಿಂದ ವಾಹನ ಸವಾರರು ಹಾಗೆ ಪಾದಾಚಾರಿಗಳು ಒಬ್ಬರಲ್ಲ ಒಬ್ಬರು ಪ್ರಾಣವನ್ನ ಕಳೆದುಕೊಳ್ತಾ ಇದ್ದಾರೆ. ಇದರಿಂದಾಗಿ ಸಂಸ್ಥೆಗೆ ಪ್ರತಿ ವರ್ಷ 100 ಕೋಟಿ ರೂಪಾಯಿ ಖರ್ಚಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಕೆಎಸ್ಆರ್ಟಿಸಿಯಲ್ಲಿ 8,000ಕ್ಕೂ ಹೆಚ್ಚು ಬಸ್ಗಳಿದೆ. ಪ್ರತಿದಿನ ಒಂದಲ್ಲ ಒಂದು ಅಪಘಾತ ಸಂಭವಿಸ್ತಾನೆ ಇರುತ್ತೆ. ಪ್ರಯಾಣಿಕರು, ವಾಹನ ಸವಾರರು ಪ್ರಾಣವನ್ನ ಕಳೆದುಕೊಳ್ತಾನೆ ಇರ್ತಾರೆ. ಇದರಿಂದಾಗಿ ಪರಿಹಾರದ ರೂಪದಲ್ಲಿ ಪ್ರತಿ ವರ್ಷ ಬರೋಬ್ಬರಿ 100 ಕೋಟಿ ರೂಪಾಯಿಯಷ್ಟು ವಿತರಣೆ ಮಾಡಲಾಗ್ತಾ ಇದೆ. ಇದನ್ನು ತಪ್ಪಿಸಲು ಈಗಾಗಲೇ ತಜ್ಞರ ಜೊತೆ ಒಂದು ಸುತ್ತಿನ ಮಾತುಕತೆ ಕೂಡ ಆಗಿದೆ. ಹೆಚ್ಚಿದ ಅಪಘಾತಗಳ ಪ್ರಕರಣಗಳು 2021-22ರಲ್ಲಿ 494 ಅಪಘಾತಗಳು ಸಂಭವಿಸಿದ್ದು, ಅವುಗಳಲ್ಲಿ 153 ಜನ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. 2022 ಹಾಗೆ 23ರಲ್ಲಿ 770 ಅಪಘಾತಗಳಾಗಿದ್ದು, ಅದರಲ್ಲಿ 231 ಜನರು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. 2023-24ರಲ್ಲಿ 220 ಅಪಘಾತಗಳಾಗಿದ್ದೆ, ಇದರಲ್ಲಿ 70 ಜನರು ಪ್ರಾಣ ಕಳೆದುಕೊಂಡಿದ್ದಾರೆ. ಕೆಎಸ್ಆರ್ಟಿಸಿ ಬಸ್ಗಳ ಅಪಘಾತದಿಂದ ನಿಗಮಕ್ಕೆ ಆರ್ಥಿಕ ನಷ್ಟ ಉಂಟಾಗ್ತಾ ಇದೆ. ಇದನ್ನು ತಪ್ಪಿಸಲು ಹಿಂದೂಸ್ತಾನಿ ಪೆಟ್ರೋಲಿಯಂ ಹಾಗೆ ಭಾರತ್ ಪೆಟ್ರೋಲಿಯಂ ರೀತಿಯಲ್ಲಿ ಕೆಲಸ ಮಾಡಲು ಯೋಜನೆಯನ್ನ ರೂಪಿಸಲಾಗ್ತಾ ಇದೆ. ಎಚ್ಪಿಸಿಎಲ್ ಮತ್ತು ಬಿಪಿಸಿಎಲ್ 24,000 ಟ್ರಕ್ಗಳಿದೆ. ಆದರೆ ಅಪಘಾತಗಳ ಸಂಖ್ಯೆ ತೀರಾ ಕಡಿಮೆ. ಈ ಹಿನ್ನೆಲೆಯಲ್ಲಿ ಕೆಎಸ್ಆರ್ಟಿಸಿ ಚಾಲಕರಿಗೆ ಭಾರತ್ ಪೆಟ್ರೋಲಿಯಂ ಮತ್ತು ಹಿಂದೂಸ್ತಾನ್ ಪೆಟ್ರೋಲಿಯಂ ತಜ್ಞರಿಂದ ವಿಶೇಷ ತರಬೇತಿ ನೀಡಲು ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಕೆಎಸ್ಆರ್ಟಿಸಿಯ ಈ ಹೊಸ ನಡೆಗೆ ಪ್ರಯಾಣಿಕರು ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ತರಬೇತಿಯಿಂದ ಅಪಘಾತಗಳು ಕಡಿಮೆ ಆಗಬಹುದು, ನಮಗೂ ಕೂಡ ಪ್ರಯಾಣ ಮಾಡಲು ಭಯ ಇರುವುದಿಲ್ಲ ಅಂತ ಪ್ರಯಾಣಿಕರು ಅಭಿಪ್ರಾಯಪಟ್ಟಿದ್ದಾರೆ. ಒಟ್ಟಿನಲ್ಲಿ ಕೆಎಸ್ಆರ್ಟಿಸಿ ಬಸ್ ಆಕ್ಸಿಡೆಂಟ್ಗಳಿಂದ ಪ್ರತಿ ವರ್ಷ ನೂರಾರು ಜನರು ಪ್ರಾಣ ಕಳೆದುಕೊಳ್ತಾ ಇದ್ದು, ನಿಗಮಕ್ಕೆ ಬರೋಬ್ಬರಿ 100 ಕೋಟಿ ರೂಪಾಯಿ ನಷ್ಟ ಆಗ್ತಾ ಇದೆ. ಇದೀಗ ವಿಶೇಷ ತರಬೇತಿಯಿಂದ ಸಮಸ್ಯೆ ಬಗೆಹರಿಯಬಹುದು ಅಂತ ಕಾದು ನೋಡಬೇಕಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.